ಮೇ 7ರಂದು ನಡೆಯುವ ಲೋಕಸಭಾ ಚುನಾವಣೆ ಪ್ರಯುಕ್ತ ಪಟ್ಟಣದಲ್ಲಿ ಮಂಗಳವಾರ ಗಡಿ ಭದ್ರತಾ ಯೋಧರು ಮತ್ತು ಪೊಲೀಸರ ಪಥಸಂಚಲನ ಸರ್ದಾರ್ ಚೌಕ್, ನೆಹರು ಚೌಕ್, ಗಾಂಧಿ ವೃತ್ತ, ಬಸವರಾಜ್ ಚೌಕ್ ನಂತರ ಶಿವಾಜಿ ವೃತ್ತದವರೆಗೂ ನಡೆಯಿತು. ಸಿಪಿಐ ಶ್ರೀನಿವಾಸ್ ಅಲ್ಲಾಪುರ್ ಮಾತನಾಡಿ, ಮತದಾನ ಶಾಂತಿಯುತ ನಡೆಯಲು ಅನುಕೂಲವಾಗುವಂತೆ ಮತ್ತು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಮತದಾರರು ಜಾಗೃತಿ ಮೂಡಿಸುವ ಮತ್ತು ಮುಕ್ತ ಮನಸ್ಸಿನಿಂದ ಮತದಾನ ಪ್ರಕ್ರಿಯೆ ಭಾಗವಹಿಸಲು ಕ್ರಮ ಕೈಗೊಳ್ಳಲಾಗಿದೆ. ಪೊಲೀಸ್ ಇಲಾಖೆಯ ಜೊತೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಪಿಎಸ್ಐ ಬಾಸುಮಿಯಾ ಮಾತನಾಡಿ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬಲಿಷ್ಠ ಮತ್ತು ಸದೃಢ ಸರ್ಕಾರ ರಚನೆಯಲ್ಲಿ ಮತದಾರರ ಪಾತ್ರ ಪ್ರಮುಖವಾಗಿದೆ. ಶಾಂತಿಯುತ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡರೆ ಅದು ಪ್ರತಿಯೊಬ್ಬ ನಾಗರಿಕರ ಹಕ್ಕು ಮತ್ತು ಜವಾಬ್ದಾರಿ ಪ್ರತೀಕ ಎಂದರು. ಮನ್ನಾಖೇಳಿ ಪಿಎಸ್ಐ ಬಸವರಾಜ ಚಿಕ್ಕೋಟೆ, ಬೆಂಬಲಖೇಡ ಪಿಎಸ್ಐ ಚಿದಾನಂದ ಪಥ ಸಂಚಲನದಲ್ಲಿ ಹಾಜರಿದ್ದರು. ಶ್ರೀಮಂತರಾವ್ ಇಂಚುರೆ, NKS TV4 news, Chitguppa.